ನಾವು ಎಲ್ಲ ಮೆಟೀರಿಯಲ್ ಗಾಡಿಯಲ್ಲಿ ಇಟ್ಕೊಂಡಿದ್ದೀರಿ. ಗಾಡಿ ಆನ್ ಮಾಡಿದ ತಕ್ಷಣವೇ ನಮಗೆ ಟೈಮ್ ಇಲ್ಲಿ ಕಾಣಿಸುತ್ತೆ, 6:13 ಇದೆ. ಮಾರ್ನಿಂಗ್ ಟೈಮು ಇದು, ಮಾರ್ನಿಂಗ್ ಟೈಮ್ ಇದೆ. ನಾವು ಟ್ರಾವೆಲಿಂಗ್ ಎಷ್ಟು ಟೈಮ್ ಆಗುತ್ತೆ, ಏನಾಗುತ್ತೆ ಅಂತ ನಿಮಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀರಿ. ನೋಡಿ, ಇನ್ನು ಇಲ್ಲಿ ಸೂರ್ಯ ಸ್ಟಾರ್ಟ್ ಆಗ್ತಾ ಇದೆ. ನಾವು ಟ್ರಾವೆಲಿಂಗ್ ಮಾಡಿ ಟೈಮ್ ಎಷ್ಟಾಗುತ್ತೆ ಅಂತ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀರಿ. ಪ್ಲಸ್ ನಿಮ್ಗೆ ಏನು ಅರ್ಥ ಆಗುತ್ತಂದರೆ, ಇವತ್ತಿನ ಕೆಲಸ ನಾವು CCTV installation 5 cameras install ಮಾಡ್ತೀರಿ ಇವತ್ತು. ಸ್ವಲ್ಪ ನಾವು ಬೇಗನೆ ಹೋಗ್ಬಿಟ್ಟು ಅಲ್ಲಿ ಕಸ್ಟಮರ್ ಮನೆ ತೋರಿಸ್ತೀರಿ. ಕಸ್ಟಮರ್ ಮನೆಯಲ್ಲಿ ಎಲ್ಲೆಲ್ಲಿ ಕ್ಯಾಮ್ರಾ ಫಿಟ್ ಆಗುತ್ತೆ ಅದು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀರಿ. ವೈರಿಂಗ್ ಕೆಲಸ ಹೆಂಗಾಗುತ್ತೆ ಅದು ಹೇಳ್ತೀರಿ. ನೋಡಿ, ಇಲ್ಲಿ ಸೂರ್ಯನು ಬಂದುಬಿಟ್ಟಿದ್ದಾನೆ. ಇವಾಗ ನಾವು ಹತ್ರ ಹತ್ರನೇ ಇದ್ದೀರಿ ಕಸ್ಟಮರ್ ಮನೆ ಹತ್ರ. ನೋಡೋಣ, ಕಸ್ಟಮರ್ ಮನೆಗೆ ಹೋಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀರಿ. ಈ ವಿಡಿಯೋಲ್ಲಿ ನೀವು ದಯವಿಟ್ಟು ಎಲ್ಲ ವಿಡಿಯೋ ನೋಡಿ. ನೋಡಿ, ಕಸ್ಟಮರ್ ಮನೆಗೆ ನಾವು ಬಂದುಬಿಟ್ರಿ. ಇಲ್ಲಿ ನಾವು ಟೈಮ್ ನೋಡೋಣ. ಗಾಡಿ ಸ್ಟ್ಯಾಂಡ್ ಆಗಿಬಿಟ್ಟು ನೋಡಿ, ಟೈಮ್ ತೋರಿಸ್ತೀನಿ ನಿಮಗೆ. ನಾವು ಅಲ್ಲಿಂದ 6:13ಗೆ ಅಲ್ಲಿ ಬಿಟ್ಟಿದ್ದು ನಾವು. ಇಲ್ಲಿ 7:17 ಆಗಿದೆ. ಗಾಡಿ ಆಫ್ ಮಾಡಿ ನಾವು ಎಲ್ಲ ಮೆಟೀರಿಯಲ್ ಒಳಗಡೆ ತೊಗೊಂಡು ಬಂದಿದ್ದೀರಿ. ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ಕ್ಯಾಮ್ರಾಸ್ ಎಲ್ಲೆಲ್ಲಿ ಬರುತ್ತೆ ಅಂತ. ನೀವು ನೋಡ್ಬೋದು ಯಾವ ಪ್ಲೇಸಲ್ಲಿ ನಾವು ಕ್ಯಾಮ್ರಾ ಹಾಕ್ತೀರಂತ. ನೋಡಿ, ಇಲ್ಲಿ ಒಂದು ಕ್ಯಾಮ್ರಾ ಬರುತ್ತೆ, ಬುಲೆಟ್ ಕ್ಯಾಮ್ರಾ ಬರುತ್ತಿದ್ದು. ಅದೇ ಇಲ್ಲಿಂದ ಹೋಗಿ ನಾವು ಬ್ಯಾಕ್ ಸೈಡು ಒಂದು ಕ್ಯಾಮ್ರಾ ಹಾಕಬೇಕು. ಕಸ್ಟಮರ್ ಹೇಳಿದ್ದಾರೆ ಬ್ಯಾಕ್ ಸೈಡ್ ಒಂದು ಕ್ಯಾಮ್ರಾ ಬರಬೇಕಂತ. ನೋಡಿ, ಈ ಲಾಸ್ಟ್ ವಿಂಡೋ ಹತ್ರ ಇಲ್ಲಿ ಒಂದು ಬುಲೆಟ್ ಕ್ಯಾಮ್ರಾ ಬರುತ್ತೆ, ಈ ವ್ಯೂ ಬರುತ್ತೆ ಅದರಲ್ಲಿ. ಇದೇ ಥರ ಈ ಸೈಡಿಂದ ಹೋಗೋಣ. ಈ ಸೈಡಿಂದ ಹೋದರೆ ಇಲ್ಲಿ ನೀವು ನೋಡ್ಬೋದು, ಇದೇ ಥರ ಇಲ್ಲಿ ಯಾವ ವ್ಯೂ ಬರುತ್ತಂತ ನಮಗೂ ಗೊತ್ತಿಲ್ಲ. ಇಲ್ಲಿ ಒಂದು ಕ್ಯಾಮ್ರಾ ಹಾಕ್ತೀರಿ, ಬುಲೆಟ್ ಕ್ಯಾಮ್ರಾ. ಈ ವ್ಯೂ ಇದರಲ್ಲಿ ಬರುತ್ತೆ. ಕಸ್ಟಮರ್ ಹೇಳಿರೋದು ಆ ವ್ಯೂ ಅದರಲ್ಲಿ ಬರಬೇಕಂತ. ಇಲ್ಲಿಂದ ಎರಡು ವೈರ್ ಇಲ್ಲಿಂದ ಒಳಗಡೆ ಹೋಗುತ್ತೆ. ಮತ್ತು ಆ ವಿಂಡೋ ಇದೆ ಅಲ್ಲ, ಆ ವಿಂಡೋ ಮೇಲೆ ಒಂದು ಹೋಲ್ ಆಗುತ್ತೆ ಡ್ರಿಲ್ಲಿಂದ. ಅಲ್ಲಿಂದನೇ 5 ವೈರು ಒಳಗಡೆ ಹೋಗುತ್ತೆ. ಮತ್ತು ಈ ಕಾಲಮ್ ಹತ್ರ, ಈ ಬೀಮ್ ಹತ್ರ ಒಂದು ಕ್ಯಾಮ್ರಾ ಬರುತ್ತೆ. 4 ಕ್ಯಾಮ್ರಾ ಪ್ಲೇಸ್ ನಾನು ತೋರಿಸ್ಬಿಟ್ಟಿದ್ದೀನಿ. ಒಂದು ಕ್ಯಾಮ್ರಾ ಪ್ಲೇಸ್ ಇರುತ್ತೆ. ನಾವು ಅಸೆಂಬಲ್ ಮಾಡಿಕೊಂಡು ಕ್ಯಾಮ್ರಾ ಮೆಟೀರಿಯಲ್ಲು ಇಲ್ಲಿ ನೋಡಿ, ನಾವು ಹಾರ್ಡ್ ಡಿಸ್ಕ್ ಮೊದಲು ಈ DVRಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳೋಣ. ಇವತ್ತು ನಮ್ಮ ಕೆಲಸ ಏನಾಗುತ್ತಂತ ನಿಮಗೆಲ್ಲ ಗೊತ್ತಾಗುತ್ತೆ. ಯಾರು ಹೊಸಬ್ರು ಇದ್ದಾರೋ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Smart or different CCTV camera ಇದೆ ನಮ್ಮ ಹೆಸರು. ಇದು 8 ಚಾನಲ್ದು DVR ಇರುತ್ತೆ, CP plus. ಇದರಲ್ಲಿ ನಾವು ಹಾರ್ಡ್ ಡಿಸ್ಕ್ ಇನ್ಸ್ಟಾಲ್ ಮಾಡೋದಂತ ನಿಮಗೆ ಗೊತ್ತಾಗುತ್ತೆ. ಎಲ್ಲರೂ ಮಾಡಿರ್ತೀರ. ಪ್ಲಸ್ಸು ಯಾರು ಹೊಸಬ್ರು ಇದ್ದಾರೆ ಅವರು ಸಹ ಅಸೆಂಬಲ್ ಮಾಡ್ಬೋದು. ನೋಡಿ, ಇದು ಚಾರ್ಜರ್ ಇರುತ್ತೆ ಈ ಬಾಕ್ಸಲ್ಲಿ. ಆಮೇಲೆ ಮೌಸ್ ಇರುತ್ತೆ, ಹಾರ್ಡ್ ಡಿಸ್ಕ್ದು 2 ಕೇಬಲ್ ಇರುತ್ತೆ, ಒಂದು ಪ್ಯಾಕೆಟ್ ಸ್ಕ್ರೂಸ್ ಇರೋದಿರುತ್ತೆ. ಇದು ನಾವು ಫಸ್ಟು DVR open ಮಾಡ್ಕೊಳ್ಳೋಣ. 4 ಸ್ಕ್ರೂ ಕೊಟ್ಟಿರ್ತಾನೆ. ಆ 4 ಸ್ಕ್ರೂನು ಬಿಚ್ಚಿಬಿಟ್ಟು ನಾವು ಓಪನ್ ಮಾಡಿಕೊಂಡು ಯಾವ ಥರ ಹಾರ್ಡ್ ಡಿಸ್ಕ್ ಇದರಲ್ಲಿ ಕೂಡಿಸ್ಬೋದು ಅಂತ ನಿಮಗೆ ಗೊತ್ತಾಗುತ್ತೆ. ನೀವು ವಿಡಿಯೋನ ಫುಲ್ ನೋಡ್ತಾಯಿರಿ. ನೋಡಿ, ಇದು ಕ್ಯಾಪ್, ಇದು ಕ್ಯಾಮ್ರಾ ಕೂತ್ಕೊಳ್ಳುತ್ತೆ. ಇದು ಕೇಸಿಂಗು. ನಾವು ಕೇಸಿಂಗ್ ಓಪನ್ ಮಾಡಿಬಿಟ್ರಿ.
ಇವಾಗ ಇದರಲ್ಲಿ 1 TB ಇದೆ ಹಾರ್ಡ್ ಡಿಸ್ಕು, ಇದು ಹಾಕೋಣ. ನೋಡಿ, ಇದರಲ್ಲಿ 4 ಹೋಲ್ ಕೊಟ್ಟಿರ್ತಾನೆ, ಥರ್ಡ್ ಟೈಪು. ಇದು ಪ್ಯಾಕೆಟ್ ಓಪನ್ ಮಾಡಿ 2 ಸ್ಕ್ರೂ ನಾವು ಇದರಲ್ಲಿ ಇನ್ಸರ್ಟ್ ಮಾಡ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪ ಥರ್ಡಿಂಗ್ ತಿರ್ಸ್ಕೊಂಡು. ಅದೇ ಥರ ಇದಕ್ಕೆ 2 ಕೇಬಲ್ ಫಿಟ್ ಮಾಡ್ಕೊಳ್ಳೋಣ ಇಲ್ಲೇ. ನೀವು ನೋಡ್ತಾ ಇರಿ, ನಾನು ಹೆಂಗೆ ಹೆಂಗೆ ಮಾಡ್ತಾಯಿದ್ದೀನಿ, ನೀವು ಆ ಥರನೇ ಮಾಡಿ. ಹಾರ್ಡ್ ಡಿಸ್ಕ್ ಇನ್ಸ್ಟಾಲ್ ಮಾಡೋದು ನಿಮಗೂ ಬಂದುಬಿಡುತ್ತೆ, ಈಸಿನೇ ಇರುತ್ತೆ. ನೋಡಿ, ಇದು ಪವರ್ ಕೇಬಲ್ ಆಗಿರುತ್ತೆ. ಈ ಪವರ್ ಕೇಬಲ್ ಏನಂದರೆ DVRಯಿಂದ ಪವರ್ ಕೇಬಲ್ ಕೊಡುತ್ತೆ, ಹಾರ್ಡ್ ಡಿಸ್ಕ್ ಪವರ್ ಕೊಡುತ್ತೆ ಹಾರ್ಡ್ ಡಿಸ್ಕ್ಗೆ. ಇದು ಸಾಟಾ ಕೇಬಲ್ ಇರುತ್ತೆ. ಸಾಟಾ ಕೇಬಲ್ ಏನಂದರೆ ರಿಕಾರ್ಡಿಂಗ್ ಏನಾನ ಆಗ್ತಾ ಇರುತ್ತೆ ಅದು ಸೇವ್ ಮಾಡ್ಕೊಳ್ಳೋಕ್ಕೆ ಯೂಸ್ ಆಗುತ್ತಿದ್ದು. ನೋಡಿ, 2 ಸ್ಕ್ರೂ ಹಾಕ್ಬಿಟ್ಟಿದ್ದೀನಿ. ಇದೇ ಹೋಲ್ ಪ್ರಕಾರ ನಾವು ಹಾಕಿ ಸ್ವಲ್ಪ ಸ್ಲೈಡ್ ಮಾಡಿದ್ರೆ ಅದು ಆಟೋಮೆಟಿಕ್ ಫಿಟ್ಟಿಂಗ್ ಆಗುತ್ತೆ. ಹಿಂಗೆ ಬ್ಯಾಕ್ ಸೈಡ್ ತಿರ್ಸ್ಕೊಂಡು ನಿಮ್ಮ ಹತ್ರ ಮಿಷಿನ್ ಇದ್ದರೆ ಮಿಷಿನ್, ಇಲ್ಲ ಸ್ಕ್ರೂ ಡ್ರೈವರ್ ಇದ್ದರೆ ಸ್ಕ್ರೂ ಡ್ರೈವರಿಂದ ತಿರ್ಗಿಸ್ಬಿಡಿ. ನಾವು ಮಿಷಿನ್ ಯೂಸ್ ಮಾಡ್ತೀರಿ, ಯಾಕಂದರೆ ನಮ್ಮದು CCTV fitting regular ಆಗಿರುತ್ತೆ. ನೋಡಿ, ಇನ್ನೂ 2 ಸ್ಕ್ರೂ ಇದೆ, ಆ 2 ಸ್ಕ್ರೂನು ನಾವು ಹಾಕ್ಬಿಡೋಣ. 2 ಸ್ಕ್ರೂ ಆದಮೇಲೆ ಕೇಸಿಂಗ್ ಹಾಕ್ಬಿಟ್ಟು ನಿಮಗೆ ಕ್ಯಾಮ್ರಾ ಹೆಂಗೆ ಅಸೆಂಬಲ್ ಆಗುತ್ತೆ ಅಂತ ಅದು ತೋರಿಸ್ತೀನಿ. ನೋಡಿ, 2 ಕೇಬಲ್ ಇದು. ಇದು ಮದರ್ ಬೋರ್ಡ್ಗೆ ಕನೆಕ್ಟ್ ಮಾಡೋಣ. ಇದು ಪವರ್ ಕೇಬಲ್ಲು ಕನೆಕ್ಟ್ ಆಯಿತು. ಆಮೇಲೆ ಇದು ಸಾಟಾ ಕೇಬಲ್ಲು ಸಹ ಕನೆಕ್ಟ್ ಆಯಿತು. ಇವಾಗ ಕೇಸಿಂಗ್ ಹಾಕ್ಬಿಡೋಣ. ಅದೇ ಬ್ಲ್ಯಾಕ್ ಕ್ಯಾಪ್ ಇತ್ತಲ್ಲ, ಆ ಬ್ಲ್ಯಾಕ್ ಕ್ಯಾಪ್ ಹಾಕ್ಬಿಡೋಣ ಇದಕ್ಕೆ. ಇದಾಗಿಬಿಟ್ಟು ಇದಕ್ಕೂ 4 ಸ್ಕ್ರೂ ಫಿಟ್ ಮಾಡಿದ್ರೆ ಇದು ಮುಗೀತು, ಹಾರ್ಡ್ ಡಿಸ್ಕ್ ಕೆಲಸ ಆಯಿತು. ಇವಾಗ ನಾವು ಕ್ಯಾಮ್ರಾ 3 ಬುಲೆಟ್ ಇದೆ, ಒಂದು 2 ಡೂಮ್ ಇದೆ, ಅದು ಅಸೆಂಬಲ್ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಬಿಡ್ತೀನಿ ನಿಮಗೆ. ದಯವಿಟ್ಟು ಇದು ಲಾಂಗ್ ವೀಡಿಯೋ ಆಗುತ್ತೆ, ಈ ಲಾಂಗ್ ವೀಡಿಯೋ ನೀವು ನೋಡ್ತಾ ಇರಿ. ಯಾರು ಹೊಸಬ್ರು ಇದ್ದಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಹೆಸರು ಬಂದುಬಿಟ್ಟು Smart or Different CCTV camera ಇರುತ್ತೆ. ನೋಡಿ, ಇದು ಬುಲೆಟ್ ಕ್ಯಾಮ್ರಾ. ಇದು ಬುಲೆಟ್ ಕ್ಯಾಮ್ರಾ ಕೇಬಲ್ BNC DC ಇರುತ್ತೆ ಅಲ್ಲ, ಇದು ಇನ್ಸರ್ಟ್ ಮಾಡಿಬಿಟ್ಟು ನೋಡಿ, ಈ ಥರ ಕ್ಯಾಪ್ ಇರುತ್ತಲ್ಲ, ಆ ಕ್ಯಾಪ್ಗೆ ಈ ಥರ ಕೈಯಲ್ಲಿ ಹಿಡ್ಕೊಂಡು ನೀವು ನೋಡಿ ಇಲ್ಲಿ ನೋಡ್ತಾ ಇರಿ, ಈ ಥರ ಕೈಯಲ್ಲಿ ಹಿಡ್ಕೊಂಡು ಹಿಂಗೆ ಪ್ರೆಸ್ ಮಾಡಿ ಸ್ಕ್ರೂ ಫಿಕ್ಸ್ ಮಾಡಿಬಿಡಿ. ಇದೇ ಥರ 3 ಸ್ಕ್ರೂ ಫಿಕ್ಸ್ ಮಾಡಬೇಕು. ಅದಕ್ಕೆ ನಾನು ನಿಮಗೆ ತೋರಿಸ್ತೀನಿ ಇದಕ್ಕೆ ಏನೇನು ಯೂಸ್ ಆಗುತ್ತಂತ. ನೋಡಿ, ಇದು ಮಾಡೆಲ್ ಇದೆ. ಆಮೇಲೆ ಇದಕ್ಕೆ ಒಂದು ಬಾಕ್ಸ್ ಇರುತ್ತೆ, ಆ ಬಾಕ್ಸು ಗೋಡೆಗೆ ಫಿಟ್ ಆಗುತ್ತೆ. ನೋಡಿ, ಆ ಬಾಕ್ಸ್ ಇದೆ ಅಲ್ಲ, ಗೋಡೆಗೆ ಫಿಟ್ ಆಗುತ್ತೆ. ಇದು DC pin ಆಗಿರುತ್ತೆ. ಆಮೇಲೆ ಇದು BNC ಇರುತ್ತೆ. ಇದ್ರ ಮೆಟೀರಿಯಲ್ ನಾವು ಸೈಡ್ಗೆ ಇಟ್ಬಿಡೋಣ. ಒಂದು ಡೂಮ್ ಕ್ಯಾಮ್ರಾ ಓಪನ್ ಮಾಡೋದು ನಿಮ್ಗೆ ತೋರಿಸ್ಬಿಟ್ಟಿದ್ದು. ನೋಡಿ, ಈ ಥರ ಸ್ಲೈಡ್ ಮಾಡಿದ್ರೆ ಓಪನ್ ಆಗಿಬಿಡುತ್ತೆ. ಇದು ಬ್ಯಾಕ್ ಕ್ಯಾಪು ತಕ್ಕೊಂಡು ನಾವು ಫಿಟ್ ಮಾಡಬೇಕು. ನೋಡಿ, ಇದು ಬ್ಯಾಕ್ ಕ್ಯಾಪ್ಗೆ ಇದು ಕೇಸಿಂಗ್ ಕ್ಯಾಪ್ ಇರುತ್ತಲ್ಲ ಫಿಟ್ಟಿಂಗ್ದು, ಅದು ಫಿಟ್ ಮಾಡಬೇಕು. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಆದಷ್ಟು ನಾವು ವೀಡಿಯೋಸ್ ಮಾಡ್ತಾ ಇರ್ತೀರಿ ಈ ಥರ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, 3 ಸ್ಕ್ರೂ ನಾವು ಯೂಸ್ ಮಾಡ್ತಾಯಿದ್ದೀರಿ. ನೋಡಿ, ಇದು ಥರನೂ BNC DC ಅದಕ್ಕೆ ಇನ್ಸರ್ಟ್ ಮಾಡಿಬಿಟ್ಟು ಇದು ಕೇಸಿಂಗ್ ಕ್ಯಾಪ್ ಹಾಕ್ಬಿಟ್ಟು ನೋಡಿ, ಹೌಸಿಂಗ್ ಆದಮೇಲೆ ಕೇಸಿಂಗ್ ಕ್ಯಾಪ್ ಹಾಕ್ಬಿಟ್ಟು ಲಾಕ್ ಮಾಡಿದ್ರೆ ಅದು ಲಾಕ್ ಆಗಿಬಿಡುತ್ತೆ. ಈ ಥರ ನಾನು ಎಲ್ಲ ಕ್ಯಾಮ್ರಾ ಇನ್ಸ್ಟಾಲ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ ಒಂದೇ ಸಹ. ನೋಡ್ಕೊಳ್ಳಿ, 5 ಕ್ಯಾಮ್ರಾಸ್ ಇರುತ್ತೆ, ನೋಡ್ತಾ ಇರಿ, ನಾವು ತೋರಿಸ್ತೀರಿ. ನೋಡಿ, 1 ಬುಲೆಟು, 2 ಬುಲೆಟು, 3 ಬುಲೆಟು, 2 ಡೂಮ್ ಇದೆ ಇಲ್ಲಿ. ಇವಾಗ ನಾವು ವೈರ್ ಕೆಲಸ ಸ್ಟಾರ್ಟ್ ಮಾಡೋಣ.
ಇದು ವೈರ್ ಇದೆ ನಮ್ಮ ಹತ್ರ. ನಾನು ನಿಮಗೆ ಒಂದು ಟೈಮ್ ಒಳಗಡೆ ಹೋಗಿ ತೋರಿಸ್ಬಿಡ್ತೀನಿ ಎಲ್ಲಿ DVR ಬರುತ್ತೆ, ಎಲ್ಲಿ ಹೋಲ್ ಬರುತ್ತಂತ. ನೋಡಿ, ಇಲ್ಲಿ ನಾನು ಒಳಗಡೆ ಬಂದಿದ್ದೀನಿ. ಇಲ್ಲಿ ನಾವು ಹೋಲ್ ಹಾಕ್ಕೋಬೋದು. ಇಲ್ಲಿ ಹೋಲ್ ಹಾಕಿ ಇಲ್ಲಿಂದ ಕೇಬಲ್ ಬಂದು ಇಲ್ಲಿ ಎಲ್ಲಾದರೂ DVRನ ಇಕ್ತೀರಿ ನಾವು. ನೋಡಿ, ಇಲ್ಲಿ ಹೋಲ್ ಕೆಲಸ ಆಗ್ತಾಯಿದೆ. ಹೋಲ್ ಹಾಕಿದ್ಮೇಲೆ ಇವಾಗ ಇದರಿಂದ ವೈರ್ ತೊಗೋಬೋದು. ವೈರ್ ಬರ್ತಾಯಿದೆ. ಇಲ್ಲಿಂದ 5 ವೈರ್ಸು ಒಳಗಡೆ ಹೋಗುತ್ತೆ. ನೋಡಿ, ಕ್ಯಾಮ್ರಾ ಬಾಕ್ಸು ಮೌಂಟ್ ಮಾಡಿಬಿಟ್ಟಿದ್ರಿ. ಇನ್ನು ಕೆಲಸ ನಮ್ಮದು ಸ್ಟಾರ್ಟ್ ಆಗಿಬಿಟ್ಟಿದೆ. ನಮ್ಮ ಹುಡುಗರು ವೈರ್ ಎಲ್ಲ ಎಳಿತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಒಂದು ಕ್ಯಾಮ್ರಾನು ಫಿಟ್ ಮಾಡಿಬಿಟ್ಟಿದ್ರಿ. ಬುಲೆಟ್ ಕ್ಯಾಮ್ರಾ ಇದು. ಇದರಲ್ಲಿ ಟಾರ್ಚು ಇದೆ, 2 LED ಇದೆ. ಅದು ಸೆಟ್ಟಿಂಗು ಮಾಡ್ಬೋದು. ಆ ಸೆಟ್ಟಿಂಗಲ್ಲಿ ಹೇಳ್ಕೊಡ್ತೀನಿ ನಾನು. ಇನ್ನೂ ನೋಡಿ, ಇಲ್ಲೂ ವರ್ಕ್ ನಡೀತಾ ಇದೆ. ಇಲ್ಲೂ ಒಂದು ಕ್ಯಾಮ್ರಾ ಹಾಕಬೇಕು. ಇಲ್ಲೂ ಹಾಕ್ತಾರೆ ನಮ್ಮವ್ರ ಕ್ಯಾಮ್ರಾ. ನೋಡಿ, ಇಲ್ಲೂ ಹಾಕ್ಬಿಟ್ಟಿದ್ದಾರೆ. ಇದು ಬುಲೆಟ್ ಕ್ಯಾಮ್ರಾ. ಇದ್ರ ಕವರ್ ತೆಗ್ದುಬಿಡೋಣ. ನಿಮಗೆ ಈ ವಿಡಿಯೋ ಹೆಂಗಿದೆ ಅಂತ ನೀವು ಕಮೆಂಟ್ ಮಾಡ್ಬೋದು. ನೋಡಿ, ಇನ್ನೊಂದು ವೈರ್ಗೆ ಅದು ಬ್ಯಾಕ್ ಸೈಡ್ ನಾನು ತೋರಿಸ್ನಲ್ಲ ಫಸ್ಟಲ್ಲಿ, ಆ ಸೈಡ್ಗೆ ಹೋಗೋದಕ್ಕೆ ನೋಡಿ, ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ವೈರು ಯೂಸ್ ಮಾಡ್ತಾಯಿದ್ದಾರೆ, ಎಳೀತಾ ಇದ್ದಾರೆ ವೈರ್ನ. ಈ ಮನೆ ವ್ಯೂ ನೋಡಿ ಹೆಂಗಿದೆ ಅಂತ. ನೋಡಿ, ಇಲ್ಲಿ ಒಂದು ಕ್ಯಾಮ್ರಾ ಆಗೋಯ್ತು. ಅದೇ ಲಾಸ್ಟ್ ಇದು ಕ್ಯಾಮ್ರಾ. ನಾನು ತೋರಿಸ್ತೀನಿ ನಿಮಗೆ ಎಲ್ಲ ಒಳಗಡೆ ಹೋಗಿ. ನೋಡಿ, ಇಲ್ಲಿಂದ 5 ವೈರು ಹೋಗಿದೆ ಒಳಗಡೆ. ಒಳಗಡೆ ಒಂದು ಟೈಮ್ ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ, ಒಳಗಡೆ ಬಂದಿದ್ದೀರಿ ನಾವು. ಇಲ್ಲಿ ಹೋಲ್ ಆಗಿದೆ. ಆವಾಗಲೇ ಪ್ಲೇನ್ ವಾಲ್ ಇತ್ತು, ಇವಾಗ ಹೋಲ್ ಆಗಿ ಇಲ್ಲಿ ವೈರ್ ಬಂದಿದೆ. ಇದಕ್ಕೆ BNC ಎಲ್ಲ ಕನೆಕ್ಟ್ ಆಗಿ ತೋರಿಸ್ತೀನಿ ಎಲ್ಲಿ DVR ಇಗ್ಬೇಕಂತ. ಇದು TVಯಲ್ಲಿ ವ್ಯೂ ಬರುತ್ತೆ. ಇಲ್ಲಿ ನೋಡ್ಬೋದು, ನಾವು ಫಿನಿಶಿಂಗ್ ಇಲ್ಲಿ ಹಿಂಗೆ ಕೊಟ್ಟಿದ್ದೀರಿ. ಇಲ್ಲಿ DVR ಇಕ್ಕಿದ್ದೀರಿ. ಇಲ್ಲಿ BNC, SMPS ಎಲ್ಲ ಕನೆಕ್ಟ್ ಆಗಿಬಿಟ್ಟಿದೆ. ಇವಾಗ ಆನ್ ಮಾಡೋದು ಒಂದೇ ಇರೋದು. ಇಲ್ಲಿ ಆನ್ ಮಾಡಬೇಕು. ನೋಡಿ, ಈ ಕೇಬಲ್ನ ಈ ಥರ ಆಗಿಬಿಟ್ಟು ಯಾವ್ಯಾವ್ದು ನಮ್ಗೆ ಲೈಟ್ ಗೊತ್ತಿಲ್ಲ ಫಸ್ಟ್ ಟೈಮು. ಇನ್ನೊಂದ್ಸಲಿ ನಮ್ಮ ಹುಡುಗ ಲೈಟ್ ಹಾಕ್ತಾನಲ್ಲಿ, ಯಾವ್ದು ಬರುತ್ತೆ ಏನು ಅಂತ ಗೊತ್ತಿಲ್ಲ, ನೋಡೋಣ. ಹಾಂ, ಆನ್ ಆಗೈತೆ ನೋಡಿ, ಮೌಸಲ್ಲಿ ಲೈಟ್ ಬರ್ತಾಯಿದೆ. SMPS on ಆಗಿದೆ. ಇವಾಗ TVಯಲ್ಲಿ ನೋಡೋಣ. TVಯಲ್ಲಿ HDMI change ಮಾಡಬೇಕು. TV remote ಇಸ್ಕೊಳ್ಳೋಣ ಫಸ್ಟ್ ಕಸ್ಟಮರ್ ಹತ್ರ. ನೋಡಿ, TV ರಿಮೋಟಲ್ಲಿ ನಾವು HDMI 1 select ಮಾಡಿ CP plus logo start ಆಗೋಯ್ತು. ಕ್ಯಾಮ್ರಾನು ಸ್ಟಾರ್ಟ್ ಆಗೋಯ್ತು ನಮ್ಮದು. ನಾವು ನೋಡಿ, ಇದು ಆಪ್ಷನ್ನ ಸ್ಕಿಪ್ ಮಾಡ್ತೀರಿ. ಇದು ಪ್ಯಾಟ್ರನ್ ಪಾಸ್ವರ್ಡ್ ಎಲ್ಲ ಇಟ್ಬಿಟ್ಟು ನಿಮ್ಗೆ ಗೊತ್ತಿದೆ ಎಲ್ಲರಿಗೂ. ನೋಡಿ, ವ್ಯೂಸ್ ತೋರಿಸ್ಬಿಡ್ತೀನಿ ಡೈರೆಕ್ಟಾಗಿ. 5 ಕ್ಯಾಮ್ರಾ ನೋಡಿ, ಕ್ಲಾರಿಟಿ ಹೆಂಗಿದೆ ಅಂತ ಇಲ್ಲಿ ನೋಡ್ಬೋದು ನೀವು. ಇವತ್ತಿನ ಕೆಲಸ ಹಿಂಗಿತ್ತು. ಎಲ್ಲರಿಗೂ ಏನಿದೆ ಕಮೆಂಟ್ ಮಾಡ್ಬೋದು ನೀವು, ಏನು ಕೇಳಬೇಕಂತ. ಅದು ನಮ್ಮ ನಂಬರು ಇರುತ್ತೆ, ವಾಟ್ಸಪ್ ನಂಬರಲ್ಲಿ ಮೆಸೇಜು ಮಾಡ್ಬೋದು.
ಯಾವುದಾದ್ರೂ ಒಂದು ವೀಡಿಯೋಲ್ಲಿ ನಿಮ್ಗೆ ಸಿಗುತ್ತೆ. ನೋಡಿ, ಇವತ್ತಿನ ಕೆಲಸ ಎಲ್ಲ ಫಿನಿಶ್ ಆಯಿತು. ಇಲ್ಲಿ ಒಂದು ಕ್ಯಾಮ್ರಾ ಆಯಿತು, ಈ ಬೀಮ್ಗೆ ಒಂದು ಕ್ಯಾಮ್ರಾ ಆಯಿತು, ಇದೇ ಆಪೋಸಿಟ್ ಕಾಲಮ್ಗೆ ಇದೇ ಒಂದು ಕ್ಯಾಮ್ರಾ ಆಯಿತು, ಇಲ್ಲೂ ಒಂದು ಕ್ಯಾಮ್ರಾ ಆಯಿತು. ಅದೇ ಥರ ನೋಡಿ, ಇಲ್ಲಿಂದ ನಾನು ಫಸ್ಟು ಅಲ್ಲಿಂದ ಬಂದೆ, ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು ಕ್ಯಾಮ್ರಾ ಆಗಿದೆ ಅಲ್ಲ, ಇದು ತೋರಿಸ್ಬಿಡ್ತೀನಿ ನಿಮಗೆ. ನಮ್ಮ ಚಾನಲ್ನ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾವು ಇಲ್ಲಿಂದ ಹೋಗ್ಬಿಡೋಣ, ನಮ್ಮ ಕೆಲಸ ಎಲ್ಲ ಆಗೋಯ್ತು. ನೋಡಿ, ಇಲ್ಲಿಂದ ನಾವು ಹೊಡೆದ್ರಿ. ಇವಾಗ ಇಲ್ಲಿ ಒಂದು ನಮಗೆ ನೀರ್ದು ಸಮುದ್ರ ಕಾಣಿಸ್ತು ನಮ್ಮ ಲೆಕ್ಕಕ್ಕೆ, ನಾವು ನೋಡ್ತಾ ಇದ್ದೀರಿ. ನೀವು ಒಂದು ವ್ಯೂ ನೋಡಿ. ಪ್ಲಸ್ ನಾವು ಟ್ರಾವೆಲಿಂಗ್ ಎಲ್ಲೆಲ್ಲಿ ಹೋಗ್ತೀರಂತ ನಿಮಗೆ ವೀಡಿಯೋಸ್ ಬರ್ತಾ ಇರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು.